SpiceJet ವಿಮಾನದಲ್ಲಿ ಪ್ರಯಾಣಿಕರು ಪರದಾಟ ನಡೆಸಿರುವಂಥ ಒಂದು ಘಟನೆ ನಡೆದಿದೆ. ಸುಮಾರು 10 ಗಂಟೆಗಳ ಕಾಲ ಫ್ಲೈಟ್ ಟೇಕ್ ಆಫೇ ಆಗಿಲ್ಲ, ನಿಂತಲ್ಲೇ ನಿಂತು ಬಿಟ್ಟಿತ್ತು. ಪ್ರಯಾಣಿಕರಂತೂ ಸುಸ್ತಾಗ್ಬಿಟ್ಟಿದ್ದಾರೆ. ನಿಜಕ್ಕೂ ಕೂಡ ಈಗ ಸಂಸ್ಥೆಗೆ ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ದೆಹಲಿಯಿಂದ ಬರಬೇಕಾಗಿರುವಂಥ ಫ್ಲೈಟಿಂದ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರಿಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ನಿನ್ನೆ ದೆಹಲಿಯಿಂದ ಬಿಟ್ಟು ನಿನ್ನೆ ರಾತ್ರಿ ಅಷ್ಟರಲ್ಲಿ ಬರಬೇಕಾಗಿತ್ತು. ಸುಮಾರು 10 ಗಂಟೆಗಳ ಕಾಲ SpiceJet ಏರ್ಲೈನ್ಸ್ ಟೇಕ್ ಆಫೇ ಆಗಿಲ್ಲ. ಊಟ ತಿಂಡಿ ಕೊಡದೆ ಅಮಾನವೀಯವಾಗಿ ನೋಡ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನ ಈಗ ಹೇಳ್ತಿದ್ದಾರೆ. ಸ್ಪೈಸ್ ಜೆಟ್ನಲ್ಲಿ ಯಾರು ಪ್ರಯಾಣಿಸಬೇಡಿ ಅಂತ ಆಕ್ರೋಶವನ್ನು ಹೊರಗಡೆ ಆಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಜಕ್ಕೂ ಕೂಡ ಬೇಸರ ವ್ಯಕ್ತಪಡಿಸ್ತಾರೆ. ಸುಮಾರು 10 ಗಂಟೆಗಳ ಕಾಲ ಅಕ್ಷರಶಃ ಅವರನ್ನ ವಿಮಾನದ ಒಳಗಡೆ ಕೂಡಿಟ್ಟಂತೆ ಇತ್ತು. 10 ಗಂಟೆಗಳ ಕಾಲ ಟೇಕ್ ಆಫೇ ಆಗಿಲ್ಲ. ಯಾಕೆ ಟೇಕ್ ಆಫ್ ಆಗಿಲ್ಲ ಅಂತ ಪ್ರಯಾಣಿಕರು ಕೇಳಿದ್ರೆ ತಾಂತ್ರಿಕ ದೋಷ ಅಂತ ಪದೇ ಪದೇ ಹೇಳ್ತಾ ಇದ್ರು. ಸುಮಾರು 10 ಗಂಟೆಗಳ ಕಾಲ ಅಲ್ಲೇ ಇದ್ದರು, ಫ್ಲೈಟ್ ಒಳಗಡೆ ಇದ್ದರು. ಅವರಿಗೆ ಊಟ ಇರಲಿಲ್ಲ, ತಿಂಡಿ ಇರಲಿಲ್ಲ, ನಿರಂತರವಾಗಿ ಅಲ್ಲೇ ಸುಸ್ತಾಗ್ಬಿಟ್ಟಿದ್ರು. ಅಲ್ಲೇ ಕೂತು ಕೂತು ಇನ್ನು ಅನೇಕ ಬಾರಿ ಮನವಿ ಮಾಡ್ಕೊಂಡಿದ್ದಾರೆ, ಏನಾಗ್ತಾ ಇದೆ ಹೇಳಿಲ್ಲ, ಬೇರೆ ಫ್ಲೈಟ್ ಮಾಡಿಕೊಡಿ ಅಂತ. ಆಗಲೂ ಕೂಡ ಕೇಳಿಸ್ಕೊಂಡಿಲ್ಲ. ಹೀಗಾಗಿ 10 ಗಂಟೆ ಆದಮೇಲೆ ಸುಮಾರು 12 ಗಂಟೆಗಳ ಬಳಿಕ ಟೇಕ್ ಆಫ್ ಆಗುತ್ತೆ. ಆಗ ಸ್ವಲ್ಪ ಸಮಾಧಾನದ ನಿಟ್ಟುಸಿರನ್ನ ಬಿಡ್ತಾರೆ. ಇನ್ನು Bengaluru ಇಗೆ ಬಂದಿಳಿತಾ ಇದ್ದಂತೆ ಈ ಪ್ರಯಾಣಿಕರೆಲ್ಲ ಆಕ್ರೋಶವನ್ನು ಹೊರಗಡೆ ಹಾಕ್ತಿದ್ದಾರೆ. 10 ಗಂಟೆಗಳ ಕಾಲ ನಾವು ಹೊರಗಡೆ ಕೂಡಿಟ್ಬಿಟ್ಟಿದ್ರು ನಮ್ಮನ್ನು. ದೆಹಲಿಯಿಂದ Bengaluru ಇಗೆ ಬರಬೇಕಾದಂಥ ಫ್ಲೈಟ್ ನಿಜಕ್ಕೂ ಬೇಸರವಾಗ್ತಿರುವಂಥ ಮಾತನ್ನ ಈಗ ಪ್ರಯಾಣಿಕರು ಹೇಳ್ತಿದ್ದಾರೆ.
ನೀವು ಪಬ್ಲಿಕ್ ಮಾಡ್ಬೇಕು, ಸುಮ್ಮನೆ ವಿಡಿಯೋ ಮಾಡಿ ಇಟ್ಕೊಳ್ಳೋದಲ್ಲ.
ಆಗಿದೆ ನೋಡ್ರಿ, ಬೆಳಿಗ್ಗೆ 5 ಗಂಟೆಯಿಂದ ಶುರು
ಹೇಳ್ತಿರೋದು ಎಲ್ರಿಗೂ ಬರ್ಲಿ ಅಂತ ಹೇಳ್ಬಿಟ್ಟು.
ಆಗಿದೆ. ನಾವು ನಿಮ್ಮನ್ನ ಬೇಗ ಕರ್ಸ್ಕೋಬೇಕಂತ ನಾವು ಇಲ್ಲಿ ತನಕ
ಬೇಗ ಹೆಂಗ್ ಕರ್ಸ್ಕೋತೀರಪ್ಪ?
ಇದು ನಿನ್ನೆ ಫ್ಲೈಟ್ ಇತ್ತು ಸ್ಪೈಸ್ ಜೆಟ್ಟಲ್ಲಿ. ನಾವಿಲ್ಲಿ ಬಂದು ತಲುಪಬೇಕಾಯ್ತು 10:30ಗೆ. 7:30 ಫ್ಲೈಟು, 10, 10:30ಗೆ ಬರಬೇಕಾಯಿತು.
ರಾತ್ರಿ.
ಅದು ಮತ್ತೆ ಶಿಫ್ಟ್ ಮಾಡಿದ್ರು, ಅದು ಕ್ಯಾನ್ಸಲ್ ಮಾಡಿ ಮತ್ತೆ ಲೇಟ್ ಅಂತಂದರು. ನಾವು ಏರ್ಪೋರ್ಟಲ್ಲೇ ವೆಯ್ಟ್ ಮಾಡಿದ್ವು.
12 ಓ ಕ್ಲಾಕಿಗೆ ನಮಗೆ ಫ್ಲೈಟ್ ಕುಂಡಿಸಿದ್ರು.
ಮಧ್ಯರಾತ್ರಿ 1:30ಗೆ ಅಂತ ಹೇಳಿದ್ರು. 1:30ಗೂ ಆಗಲಿಲ್ಲ. ನಮಗೇನು ವ್ಯವಸ್ಥೆನೂ ಮಾಡಲಿಲ್ಲ, ಮಲಗೋದಕ್ಕೂ ವ್ಯವಸ್ಥೆ ಮಾಡಲಿಲ್ಲ, ಊಟ ತಿಂಡಿಗೂ ಏನೂ ವ್ಯವಸ್ಥೆ ಮಾಡಲಿಲ್ಲ. ಅಲ್ಲಿ ಕೇಳೋಣ ಅಂದರೆ ಯಾರು ಕೇಳೋದಕ್ಕೂ ಯಾರೂ ಇರಲಿಲ್ಲ ಅಲ್ಲಿ. ಆಮೇಲೆ ನಮಗೆ ಬೆಳಿಗ್ಗೆವರೆಗೂ 6 ಗಂಟೆವರೆಗೂ ಅಲ್ಲೇ ಫ್ಲೈಟ್ ಒಳಗಡೆ ಕೂಡಿಸ್ಬಿಟ್ಟು ವೆಯ್ಟ್ ಮಾಡಿಸಿದ್ರು. ಪೈಲಟ್ ಇಲ್ಲ ಅಂತಂದರು, ಆಚೆ ಹೋಗಿ ಅಂತಂದರು.
ಆಚೆ ಹೋಗಿ ಅಂತ ಹೇಳ್ತಾ ಇದ್ದಾರೆ.
ಟೋಟಲ್ 10 ಅವರ್ ವೆಯ್ಟ್ ಮಾಡ್ತೀವಿ ಫ್ಲೈಟ್ ಒಳಗೆ.
ಆಲ್ಮೋಸ್ಟ್ ಒಂದು 10 ಅವರ್ಸ್ ವೆಯ್ಟ್ ಮಾಡಿಸಿ ಮಾಡಿಸಿ ನಾವು ಇವಾಗ 10, 10:30ಗೆ ಬಂದು ತಲುಪಿದು.
ಫ್ಲೈಟ್ ಒಳಗೆ After 19 hour.
ಇದು ಪ್ರಯಾಣಿಕರು ಹೇಳ್ತಾ ಇರುವಂಥ ಮತ್ತು ಸುಮಾರು 19 ಗಂಟೆಗಳ ಬಳಿಕ ನಾವು ಮತ್ತೆ ಈಗ ಬಂದು ಲ್ಯಾಂಡ್ ಆಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಸುಮಾರು 10 ಗಂಟೆಗಳ ಕಾಲ ಟೇಕ್ ಆಫ್ ಆಗಿಲ್ಲ, ಅಲ್ಲೇ ಎಲ್ಲಿತ್ತೋ ಅಲ್ಲೇ ಇತ್ತು. ಡೆಲ್ಲಿಯಿಂದ Bengaluru ಇಗೆ ಬರಬೇಕಾದಂಥ ವಿಮಾನ ಟೇಕ್ ಆಫ್ ಆಗಿಲ್ಲ. ಕೇಳಿದ್ರೆ ತಾಂತ್ರಿಕ ದೋಷ, ತಾಂತ್ರಿಕ ದೋಷ ಅಂತ ಹೇಳ್ತಿದ್ರು. ಆರಂಭದಲ್ಲಿ ಕೆಲವರು ಹೇಳಿದ್ರು ಹೊರಗಡೆ ಹೋಗಿ ನೀವು ಅಂತ ಹೇಳಿದ್ರು, ಮತ್ತೆ ಎಲ್ಲ ಫ್ಲೈ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ ಬಳಿಕ ಮತ್ತೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ಇನ್ನು ಕೆಲವೇ ಹೊತ್ತಿನಲ್ಲಿ ಫ್ಲೈ ಆಗುತ್ತೆ ಅಂತ ಹೇಳಿದ್ರು. ಆದರೂ ಸುಮಾರು 10 ಗಂಟೆ ಕಾಲ ಒಳಗಡೆ ಕೂತ್ಕೊಳ್ಳುವಂಥದ್ದು ನಿಜಕ್ಕೂ ಕೂಡ ಅಮಾನವೀಯ. ಯಾಕೆಂದರೆ ಹೊರಗಡೆ ಓದಕ್ಕೂ ಆಗಲ್ಲ, ಅನೇಕರು ವಯೋವೃದ್ಧರು ಇದ್ದಾರೆ, ಪೀಡಿತರು ಕೂಡ ಇದ್ದಾರೆ. ಅವರಿಗೆ ನಾನಾ ರೀತಿಯಂಥ ಸಮಸ್ಯೆಗಳು ಸಹಜವಾಗಿ ವಯೋಸಹಜವಾಗಿರುತ್ತೆ. ಅಂಥವರೆಲ್ಲ ಏನು ಮಾಡಬೇಕಾಗತ್ತೆ? ಊಟ ಇಲ್ಲ, ತಿಂಡಿ ಇಲ್ಲ, ಹಾಗೇನೇ ಒಳಗಡೆ ಕೂತ್ಕೊಂಡಿರೋದಂತ ನಿಜಕ್ಕೂ ಒಳ್ಳೆಯ ಬೆಳವಣಿಗೆ ಅಲ್ಲ.
Deboarding will happen now.